ಹಾಯ್ ಫ್ರೆಂಡ್ಸ್, ರಾಯರ ಆಶೀರ್ವಾದದೊಂದಿಗೆ welcome to my R V creator tech YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಇಲ್ಲಿ ಪ್ಲೇ ಆಗ್ತಾ ಇದೆ ನೋಡಿ. ಇವತ್ತಿನ ವಿಡಿಯೋದಲ್ಲಿ ಈ ಥರ ವೀಡಿಯೋಸನ್ನು ಹೇಗೆ ಮಾಡೋದಂತ ತಿಳಿಸ್ಕೊಡ್ತೀನಿ. ಈ ಥರ ಟೆಕ್ಸ್ಟು ಮೇಲ್ಗಡೆ ಮೂವ್ ಆಗೋದು, ಇದರಿಂದ ನಾವು ಯೂಟ್ಯೂಬ್ಗೆ ವೀಡಿಯೋಸ್ ಮಾಡಿ ಹಾಕ್ಬೋದು. ಇನ್ಸ್ಪಿರೇಷನ್ ವರ್ಡ್ಸು ಬರೆದು ಈ ಥರ ಮೇಲ್ಗಡೆ ಮೂವ್ ಆಗೋ ಥರ ವೀಡಿಯೋಸ್ ಮಾಡಿ ಹಾಕ್ಬೋದು. ಇಲ್ಲ ಅಂದರೆ ಇನ್ಸ್ಟಾಗ್ರಾಮಿಗೆ ಈ ಥರ ಕ್ರಿಯೇಟ್ ಮಾಡಿ ರೀಲ್ಸ್ ಹಾಕ್ಬೋದು. ಇಲ್ಲ ಅಂದರೆ ಯೂಟ್ಯೂಬಿಗೆ ಶಾರ್ಟ್ಸ್ ಮಾಡಿ ಹಾಕ್ಬೋದು. ಅದನ್ನು ಹೇಗೆ ಮಾಡೋದಂತ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ತುಂಬ ಇನ್ಫಾರ್ಮೇಟಿವ್ ಆಗಿದೆ, ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ನಿಮಗೆ ಇನ್ಫಾರ್ಮೇಟಿವ್ ವಿಡಿಯೋ ನೋಡ್ಲಿಕ್ಕೆ ಸಿಗುತ್ತೆ. ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲು ನಿಮ್ಮ ಹತ್ರ InShot ಆ್ಯಪ್ ಇರಬೇಕು. ಇದನ್ನು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಳ್ಳಿ. ಆದಮೇಲೆ ಡೌನ್ಲೋಡ್ ಮಾಡಿದ ಮೇಲೆ InShot app open ಮಾಡ್ಕೊಳ್ಳಿ. ಓಪನ್ ಮಾಡಿದ ಮೇಲೆ ಈಗ ನೀವು ವಿಡಿಯೋನ ಕ್ರಿಯೇಟ್ ಮಾಡಬೇಕಲ್ವ, ಅದಕ್ಕೆ ಇಲ್ಲಿ ವಿಡಿಯೋ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ ಇಲ್ಲಿ ನ್ಯೂ ಅಂತ ಕೊಡಿ. ಇವಾಗ ನೀವು ಫಸ್ಟ್ ಏನು ಮಾಡಬೇಕಂದ್ರೆ ಇದಕ್ಕೆ ಈ ವಿಡಿಯೋ ಕ್ರಿಯೇಟ್ ಮಾಡಲಿಕ್ಕೆ ಇಮೇಜ್ ಬೇಕು, ಹಾಗೆ background ಬೇಕು, ಹಾಗೆ ನೀವು ಏನು ಬರಿತೀರಾ ಟೆಕ್ಸ್ಟು ಅದು ಬೇಕು. ಸಾಂಗ್ ಲಿರಿಕ್ಸಾ ಅಥವಾ ಮೋಟಿವೇಶನಲ್ ವರ್ಡಾ, ಇನ್ಸ್ಪಿರೇಷನಲ್ ವರ್ಡಾ ಏನಿದೆ ಅದನ್ನು ಮೊದಲು ರೆಡಿ ಮಾಡಿ ಇಟ್ಕೋಬೇಕು. ಇಮೇಜ್ ಹೇಗೆ ತಗೊಳ್ಳೋದಂತ ತಿಳಿಸ್ಕೊಡ್ತೀನಿ ಬನ್ನಿ. ಮೊದಲು ಗೂಗಲ್ಲಿಗೆ ಹೋಗಿ ಗೂಗಲ್ಲಿಗೆ ಹೋಗಿ ಈಗ ನಿಮಗೆ background ಇಮೇಜ್ ಬೇಕಲ್ವಾ, ಅದಕ್ಕೆ background ಇಮೇಜ್ ಅಂತ ಇಲ್ಲಿ ಟೈಪ್ ಮಾಡಿ ಸರ್ಚ್ ಅಂತ ಕೊಡಿರಿ. ಆವಾಗ ಇಲ್ಲಿ ತುಂಬ ಇಮೇಜಸ್ ಬರ್ತದೆ. ಈ ವಿಡಿಯೋನ ನಾನು ಫುಲ್ ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ, ಸ್ವಲ್ಪ ಲ್ಯಾಗ್ ಆಗ್ಬೋದು. ಇಲ್ಲಿ ಸರ್ಚ್ ಮಾಡಿ, ಸರ್ಚ್ ಮಾಡಿದ ತಕ್ಷಣ ಇಲ್ಲಿ ತುಂಬ ಇಮೇಜಸ್ ಬಂದಿದೆ ನೋಡಿ. ನಿಮಗೆ ಯಾವ ಇಮೇಜ್ ಬೇಕೋ ಆ ಇಮೇಜ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಮತ್ತೆ ಇಲ್ಲಿ ಬಂದಿದೆ ನೋಡಿ. ಇವಾಗ ಈ ಇಮೇಜ್ ಮೇಲೆ ಮತ್ತೆ ಪ್ರೆಸ್ ಮಾಡಿ. ಪ್ರೆಸ್ ಮಾಡಿಬಿಟ್ಟು ಹಾಗೆ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಆವಾಗ ಇಲ್ಲಿ ಬರ್ತದೆ ಡೌನ್ಲೋಡ್ ಇಮೇಜ್ ಅಂತ ಕೊಡಿ. ಆವಾಗ ಏನಾಗುತ್ತೆ, ಈ ಇಮೇಜು ನಿಮ್ಮ ಗ್ಯಾಲರಿಯಲ್ಲಿ ಸೇವ್ ಆಗ್ತದೆ. ಇದೇ ಥರ ನಿಮಗೆ ಯಾವ್ದು ಬೇಕಾದರೂ ಇದೇ ಥರ ಮಾಡ್ಕೋಬೋದು. ಹಾಗೆ ನಾನು ಇವಾಗ ಈ ಸಾಂಗ್ ಮೇಲೆ ನಾನು ಮಾಡ್ತಾಯಿದ್ದೀನಿ, ಅದಕ್ಕೆ ನನಗೆ ಇಮೇಜಸ್ ಬೇಕು ಇವಾಗ ಎಸ್ ಪಿ ಬಾಲಸುಬ್ರಹ್ಮಣ್ಯದು, ಅದಕ್ಕೆ ಅವರದ್ದು ಇಮೇಜ್ ಬೇಕಲ್ವ, ಅದಕ್ಕೆ ನಾನಿಲ್ಲಿ ಮತ್ತೆ ಸರ್ಚಲ್ಲಿ ಬರಿತಿದ್ದೀನಿ ನೋಡಿ, ಎಸ್ ಪಿ ಬಾಲಸುಬ್ರಹ್ಮಣ್ಯ ಇಮೇಜಸ್ ಅಂತ ಬರೆದು ಸರ್ಚ್ ಅಂತ ಕೊಟ್ಟಿದ್ದೀನಿ ನೋಡಿ. ಆವಾಗ ಇಲ್ಲಿ ಬಂದಿದೆ ನೋಡಿ. ಇವಾಗ ಸೇಮ್ ಅದೇ ಮೆಥಡಲ್ಲಿ ಮಾಡಿ. ಈ ಇಮೇಜ್ ಮೇಲೆ ಲಾಂಗ್ ಪ್ರೆಸ್ ಮಾಡಿ. ಲಾಂಗ್ ಪ್ರೆಸ್ ಮಾಡಿದ ತಕ್ಷಣ ಇಲ್ಲಿ ಡೌನ್ಲೋಡ್ ಅಂತ ಬರುತ್ತೆ. ಡೌನ್ಲೋಡ್ ಅಂತ ಕ್ಲಿಕ್ ಮಾಡಿ. ಆವಾಗ ನಿಮ್ಮ ಗ್ಯಾಲರಿಯಲ್ಲಿ ಸೇವ್ ಆಗುತ್ತೆ.
ನೆಕ್ಸ್ಟ್ ನನಗೆ ಸಾಂಗ್ Lyrics ಬೇಕಾಗಿದೆ, ಅದಕ್ಕೋಸ್ಕರ ಮತ್ತೆ ಇಲ್ಲಿ ಸರ್ಚ್ ಬಾಕ್ಸಲ್ಲಿ ಈ ಭೂಮಿ ಬಣ್ಣದ ಬುಗುರಿ ಅಂತ ಬರೆದು ಸಾಂಗ್ Lyrics ಅಂತ ಟೈಪ್ ಮಾಡಿ ಸರ್ಚ್ ಅಂತ ಕೊಟ್ಟಿದ್ದೀನಿ. ಆವಾಗ ಆ ಸಾಂಗಿದು Lyrics ಬರ್ತದೆ. ಅದನ್ನು ಏನು ಮಾಡ್ಬೋದಂದರೆ ನಾವು ಮತ್ತೆ ಡೌನ್ಲೋಡ್ ಮಾಡ್ಕೋಬೋದು. ಡೌನ್ಲೋಡ್ ಮಾಡ್ಕೊಂಡು ಏನು ಮಾಡ್ಬೋದಂದರೆ ವಾಟ್ಸಪ್ಪಲ್ಲಿ ತೆಗೆದು ನಿಮಗೆ ಯಾವ Lyrics ಮಾತ್ರ ಬೇಕು ಅದನ್ನು ಟೈಪ್ ಮಾಡಿಬಿಟ್ಟು ಅಲ್ಲಿ ಕಾಪಿ ಮಾಡಿ. ಆಲ್ರೆಡಿ ನಿಮಗೆ Lyrics ಗೊತ್ತಿದ್ದರೆ ಇಲ್ಲಿ ಡೌನ್ಲೋಡ್ ಮಾಡೋದು ಬೇಡ, ಗೊತ್ತಿಲ್ಲ ಅಂದರೆ ಹೀಗೆ ಮಾಡ್ಕೊಳ್ಳಿ. ವಾಟ್ಸಪ್ಪಲ್ಲಿ ಬರೆದು ಲಿರಿಕ್ಸನ್ನು ಬರೆದು ಕಾಪಿ ಮಾಡಿ ಇಟ್ಕೊಳ್ಳಿ. ಮತ್ತು ನೆಕ್ಸ್ಟ್ ಹೇಳ್ತೀನಿ ನಾನು. ನೆಕ್ಸ್ಟ್ ಬ್ಯಾಕ್ ಬನ್ನಿ. ಇವಾಗ InShot ಆ್ಯಪನ್ನು ಓಪನ್ ಮಾಡಿಕೊಂಡು ಇಲ್ಲಿ ವಿಡಿಯೋ ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ನ್ಯೂ ಅಂತ ಇದೆ, ಇದನ್ನು ಕ್ಲಿಕ್ ಮಾಡಿ. ಇವಾಗ ನೀವು ಆಲ್ರೆಡಿ background ಇಮೇಜನ್ನು ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ರಲ್ವಾ, ಅದರಲ್ಲಿ ಯಾವ ಇಮೇಜ್ ಬೇಕು ಅದನ್ನು ಸೆಲೆಕ್ಟ್ ಮಾಡಿ ಡನ್ ಅಂತ ಕೊಡಿ. ಆವಾಗ InShot ಆ್ಯಪಿಗೆ background ಸೆಟ್ ಆಗುತ್ತೆ. ಸೊ ಇವಾಗ ಈ background ತ್ರೀ ಸೆಕೆಂಡ್ಸ್ ಇದೆ. ಇದನ್ನು ನಾವು ಸಾಂಗಿಗೆ ಎಷ್ಟು ಸೆಕೆಂಡ್ಸ್ ಬೇಕು ನಮಗೆ ಅಷ್ಟಕ್ಕೆ ಇದನ್ನು ಬ್ಯಾಕ್ಗ್ರೌಂಡನ್ನು ಡ್ರ್ಯಾಗ್ ಮಾಡಿಬಿಡಿ. ನನಗೆ ಒನ್ ಮಿನಿಟ್ ಬೇಕಾಗಿದೆ, ಅದಕ್ಕೆ ಒನ್ ಮಿನಿಟ್ ತನಕ ನಾನು ಡ್ರ್ಯಾಗ್ ಮಾಡ್ತಾಯಿದ್ದೀನಿ. ಇಲ್ಲಿ ಕೆಳಗಡೆ ಸೆಕೆಂಡ್ಸ್ ತೋರಿಸ್ತಾ ಉಂಟು ನೋಡಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಮಿನಿಟು ಡ್ರ್ಯಾಗ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಟೆಕ್ಸ್ಟು ಬರಿಬೇಕು, ಅದಕ್ಕೆ ಇಲ್ಲಿ ಟಿ ಅಂತ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಿ. ನೆಕ್ಸ್ಟ್ ಟಿ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ಇವಾಗ ನೀವು ಸಾಂಗ್ಸ್ ಟೈಪ್ ಮಾಡಬೇಕು. ನೀವು ಆಲ್ರೆಡಿ ವಾಟ್ಸಪ್ಪಲ್ಲಿ ಬರೆದಿದ್ದರೆ ಅಲ್ಲಿಂದ ಕಾಪಿ ಮಾಡಿ ಇಲ್ಲಿ ತಂದು ಪೇಸ್ಟ್ ಮಾಡ್ಬೋದು, ಇಲ್ಲ ಡೈರೆಕ್ಟ್ ಇಲ್ಲೇ ಬರೆಯೋದಾದರೂ ಬರಿಬೋದು. ನಾನಿವಾಗ ವಾಟ್ಸಪ್ಪಲ್ಲಿ ಬರೆದಿಟ್ಟಿದ್ದೀನಿ, ಅಲ್ಲಿಂದ ಕಾಪಿ ಮಾಡ್ತಿದ್ದೀನಿ ನಾನು ಇವಾಗ. ಅಲ್ಲಿಂದ ಕಾಪಿ ಮಾಡಿ ಮತ್ತೆ ಬ್ಯಾಕ್ ಬಂದು ಇಲ್ಲಿ ಪೇಸ್ಟ್ ಮಾಡಿ. ನೆಕ್ಸ್ಟ್ ಇಲ್ಲಿ ಒಂದೊಂದು ಲೈನ್ ಮಧ್ಯೆ ಗ್ಯಾಪ್ ಇರಬೇಕು, ಅದಕ್ಕೆ ನಾನಿಲ್ಲಿ ಗ್ಯಾಪ್ ಮಾಡ್ತಾಯಿದ್ದೀನಿ. ಅಲ್ಲಿ ಲಾಸ್ಟ್ ಎಂಡಲ್ಲಿಟ್ಟು ಎಂಟರ್ ಕೊಟ್ಟರೆ ಆಯಿತು, ಗ್ಯಾಪ್ ಆಗ್ತದೆ. ಆವಾಗ ಮೂವ್ ಆಗುವಾಗ ವರ್ಡ್ಸು ಕ್ಲಿಯರಾಗಿ ಕಾಣ್ತದೆ. ನಿಮಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಳಿ. ಇದಾದ ವರ್ಡ್ಸನ್ನು ಈ ಥರ ಮಾಡ್ಕೊಳ್ಳಿ. ಇದಾದಮೇಲೆ ನೆಕ್ಸ್ಟು ಎಂಡಿಂಗಲ್ಲಿ ಇಟ್ಟು ದೊಡ್ಡದು ಸಣ್ಣದು ಬೇಕಾದರೆ ಮಾಡ್ಕೊಳ್ಳಿ. ಆದಮೇಲೆ ಇವಾಗ ಈ ಟೆಕ್ಸ್ಟಿಗೆ ಕಲರ್ ಹಾಕಬೇಕಲ್ವಾ, ಅದಕ್ಕೆ ಮತ್ತು ಎಡಿಟಿಂಗಲ್ಲಿ ಹೋಗಿ ಇಲ್ಲಿ ಟೆಕ್ಸ್ಟ್ ಎಡಿಟ್ ಅಂತ ಇದೆ ನೋಡಿ, ಅಲ್ಲಿ ಹೋಗಿ ಇವಾಗ ಇಲ್ಲಿ ಕಲರ್ಸ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಕಲರ್ಸ್ ಬರ್ತದೆ. ಬಂದಿದೆ ನೋಡಿ. ಇಲ್ಲಿ ಕೆಳಗಡೆ ತುಂಬ ಕಲರ್ಸ್ ಆಪ್ಷನ್ ಇದೆ, ಮೇಲ್ಗಡೆನೂ ಕಲರ್ ಆಪ್ಷನ್ ಇದೆ. ನಿಮಗೆ ಯಾವ ಕಲರ್ಸ್ ಬೇಕು ಆ ಕಲರ್ಸನ್ನು ಸೆಲೆಕ್ಟ್ ಮಾಡಿ. ಆ ಸ್ಕ್ರೀನಿಗೆ ಯಾವ್ದು ಚೆನ್ನಾಗಿ ಕಾಣುತ್ತೆ ಆ ಕಲರ್ಸನ್ನು ಸ್ವಲ್ಪ ಚೆನ್ನಾಗಿ ಅಟ್ರಾಕ್ಟಿವ್ ಆಗಿ ನೋಡುವ ಥರ ಆ ಕಲರ್ಸನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಕಲರ್ ಸೆಲೆಕ್ಟ್ ಆದಮೇಲೆ ಇಲ್ಲಿ ನೆಕ್ಸ್ಟು ಪಕ್ಕದಲ್ಲಿ ಎ ಅಂತ ಇದೆ ನೋಡಿ, ಅಂದರೆ ಈ ಟೆಕ್ಸ್ಟಿಗೆ ಸ್ಟೈಲು, Font ಸ್ಟೈಲು, ನಿಮಗೆ ಇದರಲ್ಲಿ ಯಾವ ಸ್ಟೈಲ್ ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ.
ಆದಮೇಲೆ ಮತ್ತೆ ನೆಕ್ಸ್ಟ್ ಮತ್ತೆ ಬ್ಯಾಕ್ ಬಂದು ಕಲರ್ ಆಪ್ಷನಿಗೆ ಬನ್ನಿ. ಇಲ್ಲಿ ಬಾರ್ಡರು, ಶ್ಯಾಡೋ, ಗ್ಲೋ, ಲೇಬಲ್ ಎಲ್ಲ ಆಪ್ಷನ್ ಇದೆ. ಇದರಲ್ಲಿ ನಿಮಗೆ ಯಾವುದಾದ್ರೂ ಬೇಕಾದರೆ ಅದನ್ನು ಟೆಕ್ಸ್ಟಿಗೆ ಯೂಸ್ ಮಾಡ್ಕೊಳ್ಳಿ. ಬಾರ್ಡ್ರೆಲ್ಲ ಯೂಸ್ ಮಾಡ್ಕೊಳ್ಬೋದು, ಬೇಕಾದರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಮತ್ತೆ ಬ್ಯಾಕ್ ಬನ್ನಿ. ನೆಕ್ಸ್ಟ್ ಇಲ್ಲಿ ನಾವು ಬರೆದಿರೋ Lyrics ಉಂಟಲ್ಲ, ಅದು ಬ್ಯಾಕ್ಗ್ರೌಂಡಿಗೆ ತ್ರೀ ಸೆಕೆಂಡ್ ಮಾತ್ರ ಯೂಸ್ ಆಗಿದೆ. ಅದು ಬ್ಯಾಕ್ಗ್ರೌಂಡಿಗೆ ಫುಲ್ ಯೂಸ್ ಆಗಬೇಕು. ಅದಕ್ಕೆ ಫುಲ್ ಡ್ರ್ಯಾಗ್ ಮಾಡಿ. ನಿಮಗೆ ಒಂದು ಟೂ ಸೆಕೆಂಡ್ ಗ್ಯಾಪ್ ಬಿಡಿ. ನಾವಿವಾಗ Key frame use ಮಾಡಬೇಕಲ್ವ, ಅದಕ್ಕೆ ಒಂದು ಟೂ ಸೆಕೆಂಡು ಗ್ಯಾಪ್ ಬಿಟ್ಬಿಟ್ಟು ಮತ್ತೆ ಫುಲ್ ಡ್ರ್ಯಾಗ್ ಮಾಡಿ ಬ್ಯಾಕ್ಗ್ರೌಂಡಿಗೆ. ಆವಾಗ ಫುಲ್ ವೀಡಿಯೋಸಿಗೂ ಬರುತ್ತೆ. ಲೈಕ್ ಇವಾಗ ಈ ಟೆಕ್ಸ್ಟು ಮೇಲ್ಗಡೆ ಮೂವ್ ಆಗಬೇಕಲ್ವ, ಅದಕ್ಕೆ ಕೀ ಫ್ರೇಮನ್ನು ನಾವು ಯೂಸ್ ಮಾಡಬೇಕು. ಕೀ ಫ್ರೇಮನ್ನು ಯೂಸ್ ಮಾಡಬೇಕಾದ್ರೆ ಫಸ್ಟು ಸ್ಟಾರ್ಟಿಂಗಲ್ಲಿ ಇಟ್ಕೋಬೇಕು ಟೆಕ್ಸ್ಟು. ಆಮೇಲೆ ಇಲ್ಲಿ ರೌಂಡ್ ಮಾರ್ಕಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಅದನ್ನು ಕ್ಲಿಕ್ ಮಾಡಬೇಕು. ಸ್ಟಾರ್ಟಿಂಗಲ್ಲಿ ಫಸ್ಟು ಟೆಕ್ಸ್ಟ್ ಇರಬೇಕು. ನಾನಿವಾಗ ಸ್ಟಾರ್ಟಿಂಗಲ್ಲೇ ಇಟ್ಟಿದ್ದೆ ನೋಡಿ. ಆಮೇಲೆ ಇಲ್ಲಿ ಕೀ ಫ್ರೇಮನ್ನು ಯೂಸ್ ಮಾಡಬೇಕು. ಆಮೇಲೆ ಈ ಟೆಕ್ಸ್ಟು ಎಲ್ಲಿಂದ ಮೂವ್ ಆಗಬೇಕಂತ, ಇವಾಗ ಲಾಸ್ಟ್ ಎಂಡಿಂಗಲ್ಲಿಂದ ಮೇಲೆ ಹೋಗಬೇಕಾ ಆ ಥರ. ನನಗೆ ಇವಾಗ ಮಿಡ್ಲಿಂದ ಮೇಲೆ ಹೋಗಬೇಕಾ, ನಾನಿಲ್ಲಿ ಮತ್ತೊಂದು ಪಿಕ್ಚರನ್ನು ಆ್ಯಡ್ ಮಾಡ್ತೀನಿ. ಅದಕ್ಕೆ ನಿಮಗೆ ಬೇಕಾದರೆ ಲಾಸ್ಟ್ ಎಂಡಿಂಗಿಂದ ಸ್ಟಾರ್ಟಿಂಗಿಂದ ಕೆಳಗಡೆ ಫುಲ್ ಕೆಳಗಡೆ ಇಟ್ಟು ಮೇಲೆ ಹೋಗಬೇಕಾ ಆ ಥರ. ಇಲ್ಲ ನನಗೆ ಇವಾಗ ಮಿಡ್ಲಲ್ಲಿಟ್ಟು ಮೇಲೆ ಹೋಗಬೇಕು, ಅದಕ್ಕೆ ಮಿಡ್ಲಲ್ಲಿ ಇಟ್ಟಿದ್ದೀನಿ. ಆಮೇಲೆ ಮತ್ತು ಟೆಕ್ಸ್ಟ್ ಎಂಡಿಂಗಿಗೆ ಬನ್ನಿ. ಇವಾಗ ಎಂಡಿಂಗಲ್ಲಿಟ್ಟು ಮತ್ತು ಇವಾಗ ಈ ಟೆಕ್ಸ್ಟು ಎಲ್ಲಿ ತನಕ ಹೋಗಬೇಕು ಅಲ್ಲಿ ಇಡಿ. ಲಾಸ್ಟ್ ಎಂಡಿಂಗ್ ಟೆಕ್ಸ್ಟು ಎಲ್ಲಿರಬೇಕು ಅಲ್ಲಿ ಇಡಿ. ಅಲ್ಲಿ ಇಟ್ಬಿಟ್ಟು ಮತ್ತೆ ಇಲ್ಲಿ ಕೀ ಫ್ರೇಮ್ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಇವಾಗ ಸ್ಟಾರ್ಟಿಂಗಿಂದ ಪ್ಲೇ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ನಾನು ಮಿಡ್ಲಲ್ಲಿ ಇಟ್ಟಿದ್ನಲ್ವ, ಅದಕ್ಕೆ ಮಿಡ್ಲಿಂದ ಮೇಲ್ಗಡೆ ಹೋಗ್ತಾ ಉಂಟು ನೋಡಿ, ಪ್ಲೇ ಆಗ್ತಾ ಉಂಟು ನೋಡಿ. ಇದೇ ಥರ ಮೇಲ್ಗಡೆನೂ ಫುಲ್ ಮೇಲ್ಗಡೆ ಹೋಗುತ್ತೆ. ನಾವು ಇದಿವಾಗ ಸ್ಲೋ ಆಗಿ ಹೋಗ್ತಾ ಉಂಟು ನೋಡಿ, ಯಾಕಂದರೆ ನಾನು ಫುಲ್ ಲಾಸ್ಟ್ ತನಕ ಹೋಗಿದ್ದೆ. ನಾವೀಗ ಹತ್ತಿರ ಇಟ್ಟರೆ ಅದು ಸ್ವಲ್ಪ ಫಾಸ್ಟಾಗಿ ಮೂವ್ ಆಗುತ್ತೆ. ನಾನಿವಾಗ ತುಂಬ ಲಾಸ್ಟ್ ಎಂಡಿಂಗ್ ತನಕ ಇಟ್ಟಿದ್ನಲ್ವ, ಅದಕ್ಕೆ ಸ್ವಲ್ಪ ಸ್ಲೋ ಆಗಿ ಮೂವ್ ಆಗ್ತಾ ಇದೆ. ಆಯ್ತಲ್ವ ಫ್ರೆಂಡ್ಸ್? ಏನಿಲ್ಲ, ಟೆಕ್ಸ್ಟ್ ಸ್ಟಾರ್ಟಿಂಗಲ್ಲಿ ಇಟ್ಬಿಟ್ಟು ಕೀ ಫ್ರೇಮನ್ನು ಕ್ಲಿಕ್ ಮಾಡಿ ಟೆಕ್ಸ್ಟ್ ಎಲ್ಲಿಂದ ಮೂವ್ ಆಗಬೇಕು ಅಲ್ಲಿ ಇಟ್ಬಿಡಿ. ಆಮೇಲೆ ಮತ್ತೆ ಟೆಕ್ಸ್ಟ್ ಎಂಡಿಂಗ್ ಹೋಗಿ ಎಂಡಿಂಗಲ್ಲಿ ಇಟ್ಟು ಅಲ್ಲಿ ಕ್ರಿ ಕೀ ಫ್ರೇಮನ್ನು ಸೆಲೆಕ್ಟ್ ಮಾಡಿಬಿಟ್ಟು ಟೆಕ್ಸ್ಟ್ ಎಲ್ಲಿಗೆ ಎಂಡ್ ಆಗಬೇಕು ಅಲ್ಲಿ ಇಟ್ಬಿಡಿ. ಅಲ್ಲಿಗೆ ಆದಮೇಲೆ ಮತ್ತೆ ಇಲ್ಲಿ ಲಾಸ್ಟ್ ಇಲ್ಲಿ ರೈಟ್ ಸೈಡಲ್ಲಿ ರೈಟ್ ಮಾರ್ಕ್ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿದರೆ ಆಯಿತು, ಈ ಟೆಕ್ಸ್ಟ್ ಅನ್ನೋದು ಮೂವ್ ಆಗುತ್ತೆ.
ಸೊ ಇವಾಗ ನನಗೆ ಬ್ಯಾಕ್ಗ್ರೌಂಡ್ ಮೇಲೆ ಇಮೇಜ್ ಬೇಕಾಗಿದೆ, ಅದಕ್ಕೆ ಇಲ್ಲಿ ಸ್ಟಿಕ್ಕರಿಗೆ ಹೋಗಿ ಸ್ಟಿಕ್ಕರಿಗೆ ಹೋಗಿಬಿಟ್ಟು ಮತ್ತೆ ಇಲ್ಲಿ ಸ್ಟಿಕ್ಕರ್ ಅಂತ ಆಪ್ಷನ್ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ನೆಕ್ಸ್ಟು ಇಲ್ಲಿ ಗ್ಯಾಲರಿ ಇಮೇಜ್ ತೋರಿಸ್ತಾ ಇದೆ ನೋಡಿ, ಗ್ಯಾಲರಿ ಹೋಗಿ ಆಮೇಲೆ ಇಲ್ಲಿ ಮತ್ತೆ ಗ್ಯಾಲರಿಗೆ ಹೋಗಿ ಆದಮೇಲೆ ಇಲ್ಲಿ ನಾನು ಆಲ್ರೆಡಿ ಡೌನ್ಲೋಡ್ ಮಾಡ್ಕೊಂಡು ಇಟ್ಟಿದ್ನಲ್ವ ಆ ಇಮೇಜಸ್ ಇದೆ, ಅದನ್ನು ಸೆಲೆಕ್ಟ್ ಮಾಡಿದ್ದೀನಿ. ಆವಾಗ ಏನಾಗುತ್ತೆ, ಬ್ಯಾಕ್ಗ್ರೌಂಡ್ ರಿಮೂವ್ ಆಗಿ ಬರುತ್ತೆ. ನಾವು ಇಲ್ಲಿಂದ ಸೆಲೆಕ್ಟ್ ಮಾಡಿದರೆ ಬ್ಯಾಕ್ಗ್ರೌಂಡ್ ರಿಮೂವ್ ಆಗಿ ಬರುತ್ತೆ. ನಿಮಗೆ ಬ್ಯಾಕ್ಗ್ರೌಂಡ್ ಬೇಕಾದರೆ ಮತ್ತೆ ಬೇರೆ ಥರ ಸೆಲೆಕ್ಟ್ ಮಾಡ್ಬೋದು, ಇಲ್ಲ ಬ್ಯಾಕ್ಗ್ರೌಂಡ್ ಬೇಡ ಅಂತ ಇದ್ದರೆ ಇಲ್ಲಿಂದನೇ ನೀವು ಸೆಲೆಕ್ಟ್ ಮಾಡಿಬಿಡಿ. ಆದಮೇಲೆ ಇಲ್ಲಿ ರೈಟ್ ಮಾರ್ಕ್ ಇದೆ ನೋಡಿ, ರೈಟ್ ಕ್ಲಿಕ್ ಮಾಡಿದರೆ ಇದು ಬ್ಯಾಕ್ಗ್ರೌಂಡಿಗೆ ಸೆಟ್ ಆಗುತ್ತೆ. ಇಲ್ಲ ನಿಮಗೆ ಬ್ಯಾಕ್ಗ್ರೌಂಡ್ ಬೇಕಂದರೆ ಮತ್ತೆ ಪುನಃ ಸ್ಟಿಕ್ಕರಿಗೆ ಹೋಗಿ, ಸೊ ಇಲ್ಲಿ ಪ್ಲಸ್ ಸಿಂಬಲ್ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಿದರೆ ನಮ್ಮ ಗ್ಯಾಲರಿಗೆ ಹೋಗುತ್ತೆ. ಅಲ್ಲಿ ನಿಮಗೆ ಡೌನ್ಲೋಡ್ ಮಾಡಿದ್ರಲ್ವಾ ಆ ಇಮೇಜನ್ನು ಸೆಲೆಕ್ಟ್ ಮಾಡಿ. ಇವಾಗ ನೋಡಿ ಬ್ಯಾಕ್ಗ್ರೌಂಡು ಬಂದಿದೆ ನೋಡಿ. ಆವಾಗ ಇಮೇಜನ್ನು ಡ್ರ್ಯಾಗ್ ಮಾಡಿ ನಿಮ್ಮ ಬ್ಯಾಕ್ಗ್ರೌಂಡಿಗೆ ಸೆಟ್ ಆಗೋ ಥರ ಡ್ರ್ಯಾಗ್ ಮಾಡಿಬಿಟ್ಟು ಸೆಟ್ ಮಾಡಿ. ಆದಮೇಲೆ ಇಲ್ಲಿ ರೈಟ್ ಕ್ಲಿಕ್ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಲೈಕ್ ಇವಾಗ ಈ ಇಮೇಜಸ್ಸು ಫುಲ್ ಬ್ಯಾಕ್ಗ್ರೌಂಡಿಗೆ ಸೆಟ್ ಆಗಬೇಕು, ಅದಕ್ಕೆ ಈ ಇಮೇಜ್ ಎಂಡಲ್ಲಿದೆ ಅಲ್ವಾ ಅಲ್ಲಿಟ್ಬಿಟ್ಟು ಫುಲ್ ಡ್ರ್ಯಾಗ್ ಮಾಡಿ ಡ್ರ್ಯಾಗ್ ಮಾಡಿ ಬ್ಯಾಕ್ಗ್ರೌಂಡ್ ಎಂಡ್ ತನಕ ಡ್ರ್ಯಾಗ್ ಮಾಡಿ. ಆವಾಗ ಏನಾಗುತ್ತೆ, ಈ ಇಮೇಜು ಫುಲ್ ಬ್ಯಾಕ್ಗ್ರೌಂಡಿಗೆ ಸೆಟ್ ಆಗುತ್ತೆ. ಇದಾದಮೇಲೆ ನೋಡಿ ಪ್ಲೇ ಮಾಡ್ತಾಯಿದ್ದೀನಿ ನೋಡಿ, ಈ ಥರ ಬರ್ತಾಯಿದೆ ನೋಡಿ. ಆ ಟೆಕ್ಸ್ಟನ್ನು ಅದಕ್ಕೆ ನಾನು ಮಿಡ್ಲಲ್ಲಿ ಇಟ್ಟಿದ್ದು, ಅಂದರೆ ಇಲ್ಲಿ ಇಮೇಜ್ ಹಾಕ್ತೀನಲ್ವ ಅದಕ್ಕೆ ಅಲ್ಲಿಂದ ಮೇಲೆ ಬರಬೇಕಂತ ಅಲ್ಲಿ ಇಟ್ಟಿದ್ದು. ಇಲ್ಲಿ ನೋಡಿ ಟೆಕ್ಸ್ಟನ್ನು ಸೆಲೆಕ್ಟ್ ಮಾಡಿದರೆ ಇಲ್ಲಿ ಕೆಳಗಡೆ ಟೆಕ್ಸ್ಟು ಮೇಲೆ ಬರ್ತದೆ, ಆ ಇಮೇಜ್ಗಿಂತ ಮೇಲೆ ಬರ್ತದೆ. ಇವಾಗ ಟೆಕ್ಸ್ಟು ಒಳಗೆ ಹೋಗಬೇಕಾದ್ರೆ ಬ್ಯಾಕ್ಗ್ರೌಂಡ್ ಇಮೇಜಸ್ ಮೇಲೆ ಬರಬೇಕಾದ್ರೆ ಇಮೇಜ್ ಮೇಲೆ ಕ್ಲಿಕ್ ಮಾಡಿದರೆ ಇಮೇಜಸ್ ಮೇಲೆ ಬರುತ್ತೆ, ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದರೆ ಟೆಕ್ಸ್ಟ್ ಮೇಲೆ ಬರುತ್ತೆ. ಈ ಥರ ಮಾಡಿಕೊಂಡ್ರೆ ಆಯಿತು. ಸೊ ಇವಾಗ ಮತ್ತೆ ನನಗೆ ಇಲ್ಲಿ ಸ್ವಲ್ಪ ಅಟ್ರ್ಯಾಕ್ಟಿವ್ ಆಗಿ ಏನಾದರೂ ವೀಡಿಯೋಸು, ಸ್ಮಾಲ್ ಜಿಪ್ಪು ಏನಾದರೂ ಬೇಕಾದರೆ ಮತ್ತೆ ಇಲ್ಲಿ ಸ್ಟಿಕ್ಕರಿಗೆ ಹೋಗಿ ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಪ್ಲಸ್ ಸಿಂಬಲ್ ಇದೆ ನೋಡಿ, ಇಲ್ಲಿ ಕ್ಲಿಕ್ ಮಾಡಿ ಇಲ್ಲಿ ಗ್ಯಾಲರಿಯಲ್ಲಿ ಆಲ್ರೆಡಿ ಡೌನ್ಲೋಡ್ ಮಾಡಿದ್ವಲ್ವ ಅದನ್ನು ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿದರೆ ಆಯಿತು, ಇಲ್ಲಿ ಸ್ಕ್ರೀನಿಗೆ ಬರ್ತದೆ. ಇಲ್ಲಿ ಎಷ್ಟು ದೊಡ್ಡದು ಬೇಕು, ಎಷ್ಟು ಸೈಜ್ ಬೇಕಂತ ನಿಮ್ಮ ಬ್ಯಾಕ್ಗ್ರೌಂಡಿಗೆ ಸೆಟ್ ಆಗೋ ಥರ ಇಟ್ಬಿಡಿ. ಇಟ್ಬಿಟ್ಟು ಮತ್ತೆ ಇದನ್ನು ಫುಲ್ ಬ್ಯಾಕ್ಗ್ರೌಂಡಿಗೆ ಡ್ರ್ಯಾಗ್ ಮಾಡಿಬಿಡಿ, ಅಂದರೆ ಫುಲ್ ವೀಡಿಯೋಗೆ ಬರಬೇಕದು, ಅದಕ್ಕೆ ಫುಲ್ ಡ್ರ್ಯಾಗ್ ಮಾಡಿ. ಇವಾಗ ಪ್ಲೇ ಮಾಡ್ತೀನಿ ನೋಡಿ, ಆ ಹಾರ್ಟ್ಸು ಯಾವ ಥರ ಮೂವ್ ಆಗ್ತಾಯಿದೆ ನೋಡಿ. ಇದನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಳೋದಾದರೆ ಮತ್ತೆ ಗೂಗಲಿಗೆ ಹೋಗಿ, ಗೂಗಲಿಗೆ ಹೋಗಿಬಿಟ್ಟು ಮೂವಿಂಗ್ ಹಾರ್ಟ್ ಜಿಪ್ ಅಂತ ಟೈಪ್ ಮಾಡಿ. ಟೈಪ್ ಮಾಡಿಬಿಟ್ಟು ಸರ್ಚ್ ಅಂತ ಕೊಡಿ. ಆವಾಗ ಇಲ್ಲಿ ತುಂಬ ಇಮೇಜಸ್ ಬರ್ತದೆ, ಮೂವ್ ಆಗೋ ಇಮೇಜಸ್ಸು. ನಿಮಗೆ ಹಾರ್ಟ್ ಇದು ಬೇಕಾದರೆ ಹಾರ್ಟ್ ಇದು, ಇಲ್ಲ ಬೇರೆ ಯಾವ್ದು ಬೇಕಾದರೂ ಇಲ್ಲಿ ಟೈಪ್ ಮಾಡಿ ಸರ್ಚ್ ಕೊಟ್ಟಿದ್ರೆ ಆಯಿತು, ಇಲ್ಲಿ ಬರ್ತದೆ. ಇದರಲ್ಲಿ ನಿಮಗೆ ಯಾವ್ದು ಬೇಕು ಅದನ್ನು ಸೆಲೆಕ್ಟ್ ಮಾಡಿ ಡೌನ್ಲೋಡ್ ಇಮೇಜ್ ಅಂತ ಕೊಡಿ. ಆವಾಗ ನಿಮ್ಮ ಗ್ಯಾಲರಿಯಲ್ಲಿ ಸೇವ್ ಆಗ್ತದೆ. ಇದೇ ಥರ ಎಷ್ಟು ಇಮೇಜಸ್ ಬೇಕಾದರೂ ಮಾಡ್ಕೋಬೋದು ಮೂವಿಂಗ್ ಇಮೇಜಸ್ಸು. ಹಾಗೆ ಈ ಮೂವಿಂಗ್ ಇಮೇಜಸ್ ಇದು background ರಿಮೂವ್ ಮಾಡಬೇಕಂದ್ರೆ ಇದು ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ ನಾನು. ಗೂಗಲಲ್ಲಿ ಬಂದು ಸರ್ಚ್ ಬಾರಲ್ಲಿ ವಿಡಿಯೋ background ರಿಮೂವ್ ಅಂತ ಟೈಪ್ ಮಾಡಿ ಸರ್ಚ್ ಅಂತ ಕೊಡಿ. ಈ ಥರ ಆಪ್ಷನ್ ಬರ್ತದೆ. ಇಲ್ಲಿ ಇಲ್ಲಿ ರಿಮೂವ್ ಬಿ ಜಿ ಅಂತ ಇದೆ ನೋಡಿ, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿದ ಕೂಡಲೇ ಈ ಥರ ಇಂಟರ್ಫೇಸ್ ಬರ್ತದೆ. ಇಲ್ಲಿ ಇಲ್ಲಿ ಇವಾಗ ನಮಗೆ ಯಾವ ವಿಡಿಯೋದು ರಿಮೂವ್ ಮಾಡಬೇಕು, background ರಿಮೂವ್ ಮಾಡಬೇಕು, ಆ ವಿಡಿಯೋನ ಸೆಲೆಕ್ಟ್ ಮಾಡಬೇಕು. ಅದಕ್ಕೆ ಇಲ್ಲಿ ಅಪ್ಲೋಡ್ ವಿಡಿಯೋ ಅಂತ ಆಪ್ಷನ್ ಬಂದಿದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ನೆಕ್ಸ್ಟು ಇಲ್ಲಿ ಮತ್ತೆ ಅಪ್ಲೋಡ್ ಕ್ಲಿಪ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಇದು ಗ್ಯಾಲರಿ ತೊಗೊಂಡೋಗುತ್ತೆ. ನಮ್ಮದು ಯಾವ ವಿಡಿಯೋ background ರಿಮೂವ್ ಮಾಡಬೇಕು ಆ ವಿಡಿಯೋನ ಜಿಪ್ಪನ್ನು ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿಬಿಟ್ಟು ಓಕೆ ಕೊಡಿ. ಆವಾಗ background ರಿಮೂವ್ ಆಗುತ್ತೆ, ಕಂಪ್ಲೀಟಾಗಿ ರಿಮೂವ್ ಆಗುತ್ತೆ. ರಿಮೂವ್ ಆದಮೇಲೆ ಕೆಳಗಡೆ ಡೌನ್ಲೋಡ್ ಅಂತ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿದರೆ ನಮ್ಮ ಗ್ಯಾಲರಿಯಲ್ಲಿ ಈ ವಿಡಿಯೋ ರಿಮೂವ್ ಮಾಡಿರೋದು ಸೇವ್ ಆಗಿರುತ್ತೆ. ಲೈಕ್ ಇವಾಗ ಆ ಮೂವಿಂಗ್ ಕ್ಲಿಪ್ಸ್ ಬೇಕಾದರೆ ನೆಕ್ಸ್ಟು ಸ್ಟಿಕ್ಕರ್ ಅಂತ ಆಪ್ಷನ್ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಿ. ಮತ್ತು ಸ್ಟಿಕ್ಕರ್ ಆಪ್ಷನ್ ಕ್ಲಿಕ್ ಮಾಡಿ. ಇಲ್ಲಿ ಪ್ಲಸ್ ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಿ ಗ್ಯಾಲರಿಗೆ ತೊಗೊಂಡೋಗುತ್ತೆ. ಅಲ್ಲಿ ಆಲ್ರೆಡಿ ನಾವು background ರಿಮೂವ್ ಮಾಡಿ ಸೇವ್ ಮಾಡಿದ್ವಲ್ವಾ, ಅದನ್ನು ಸೆಲೆಕ್ಟ್ ಮಾಡಿಬಿಟ್ಟು ಓಕೆ ಕೊಡಿ. ಆವಾಗ ಇಲ್ಲಿ ಬ್ಯಾಕ್ಗ್ರೌಂಡಿಗೆ ಬಂದಿದೆ ನೋಡಿ. ಇವಾಗ ಇದು ಎಲ್ಲಿ ಬೇಕೋ ಅಲ್ಲಿ ಸೆಟ್ ಮಾಡಿ, ಎಷ್ಟು ದೊಡ್ಡದು ಚಿಕ್ಕದು ಬೇಕೋ ಆ ಥರ ಸೆಟ್ ಮಾಡಿ. ಸೆಟ್ ಮಾಡಿದರೆ ಆಯಿತು. ಸೆಟ್ ಮಾಡಿಬಿಟ್ಟು ಮತ್ತೆ ರೈಟ್ ಕ್ಲಿಕ್ ಕೊಡಿ. ಇವಾಗ ಫುಲ್ ಬ್ಯಾಕ್ಗ್ರೌಂಡಿಗೆ ಬೇಕಲ್ವ, ಅದಕ್ಕೆ ಈ ಇಮೇಜನ್ನು ಸೆಲೆಕ್ಟ್ ಮಾಡಿ ಫುಲ್ ಡ್ರ್ಯಾಗ್ ಮಾಡಿ. ಆವಾಗ ಫುಲ್ ಬ್ಯಾಕ್ಗ್ರೌಂಡಿಗೆ ಆಗುತ್ತೆ, ಯೂಸ್ ಆಗುತ್ತೆ, ವಿಡಿಯೋಗೆ ಪ್ಲೇ ಆಗುತ್ತೆ. ಇಲ್ಲ ಅಂದರೆ ಅಲ್ಲಿಗೆ ಸ್ಟಾಪ್ ಆಗುತ್ತೆ. ಈ ಥರ ಮೂವಿಂಗ್ ಕ್ಲಿಪ್ಸನ್ನು ಇದೇ ಥರ ಸೆಟ್ ಮಾಡೋದು. ನಿಮಗೆ ಯಾವ ಮೂವಿಂಗ್ ಕ್ಲಿಪ್ಸ್ ಬೇಕಾದರೂ ಗೂಗಲಲ್ಲಿ ಹೋಗಿ ಡೌನ್ಲೋಡ್ ಮಾಡಿಕೊಂಡ್ರೆ ಸಿಗುತ್ತೆ. ಅಲ್ಲಿಂದ background ರಿಮೂವ್ ಮಾಡ್ಕೋಬೋದು, ಹೇಳಿದ್ದೀನಿ ನಾನು. background ರಿಮೂವ್ ಮಾಡ್ಕೊಳ್ಳಿ. ಆಮೇಲೆ ಗ್ಯಾಲರಿಯಲ್ಲಿ ಸೇವ್ ಆಗಿರುತ್ತೆ, ಅಲ್ಲಿಂದ ಸೆಲೆಕ್ಟ್ ಮಾಡ್ಬೋದು.
ಲೈಕ್ ಇದನ್ನು ಯೂಟ್ಯೂಬ್ ಶಾರ್ಟ್ಸ್ಗೆ ಯೂಸ್ ಮಾಡೋದಾದರೆ ನಾವು ಇಷ್ಟು ಕ್ರಿಯೇಟ್ ಮಾಡಿಬಿಟ್ಟು ಯೂಟ್ಯೂಬಲ್ಲಿ ಸಾಂಗ್ ಸೆಟ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀವಿ. ಬಟ್ ಇದನ್ನು ವಿ ಯೂಟ್ಯೂಬ್ಗೆ ವೀಡಿಯೋಸ್ ಮಾಡಿ ಹಾಕ್ಬೋದು. ಇನ್ಸ್ಪಿರೇಷನಲ್ ವರ್ಡು ಅಥವಾ ಮೋಟಿವೇಶನಲ್ ವರ್ಡ್ ಬರೆದು ನಾವಿಲ್ಲಿ ವಾಯ್ಸ್ ರೆಕಾರ್ಡಿಂಗ್ ಕೊಡ್ಬೋದು. ವಾಯ್ಸ್ ರೆಕಾರ್ಡಿಂಗ್ ಕೊಟ್ಟು ವೀಡಿಯೋ ಎಡಿಟಿಂಗ್ ಮಾಡಿ ಯೂಟ್ಯೂಬಲ್ಲಿ ನಾವು ವೀಡಿಯೋಸನ್ನು ಅಪ್ಲೋಡ್ ಮಾಡ್ಬೋದು. ಅದು ಸಹ ಸೂಪರಾಗಿರುತ್ತೆ. ಚೆನ್ನಾಗಿ ಮೋಟಿವೇಶ್ನಲ್ ವರ್ಡ್ ಬರೆದು ಅದಕ್ಕೆ ಸೂಟ್ ಆಗೋ ಥರ ವಾಯ್ಸ್ ರೆಕಾರ್ಡಿಂಗ್ ಕೊಟ್ಟು ಯೂಟ್ಯೂಬಲ್ಲಿ ನಾವು ವೀಡಿಯೋ ಅಪ್ಲೋಡ್ ಮಾಡಿದರೆ ಅದಕ್ಕೆ ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ, ಹಾಗೆ ಒಳ್ಳೆ ವ್ಯೂಸ್ ಸಹ ಬರುತ್ತೆ, ಚಾನಲ್ ಒಳ್ಳೆ ಗ್ರೋ ಆಗುತ್ತೆ. ಇದರಲ್ಲಿ ಯಾವುದು ಕಾಪಿರೈಟ್ ಬರಲ್ಲ, ಏನಿಲ್ಲ, ನಮ್ಮದು ಓನ್ ವಾಯ್ಸ್ ಅಲ್ವಾ, ಹಾಗೆ ಓನ್ ಇನ್ಸ್ಪಿರೇಷನಲ್ ವರ್ಡ್ ಕೊಟ್ಟಿರ್ತೀವಿ, ಆವಾಗ ಒಳ್ಳೆ ವ್ಯೂಸ್ ಸಹ ಬರುತ್ತೆ. ಈ ಥರ ವಾಯ್ಸ್ ರೆಕಾರ್ಡಿಂಗ್ ಕೊಟ್ಟು ವೀಡಿಯೋ ಸಹ ಮಾಡ್ಬೋದು. ಇಲ್ಲ ಬರೀ ಶಾರ್ಟ್ಸ್ ಮಾತ್ರ ಮಾಡ್ತೀನಂದರೆ ಈ ಥರ ಶಾರ್ಟ್ಸ್ ಮಾಡ್ಬೋದು, ಇದು ನಿಮ್ಮ ಚಾಯ್ಸು. ಇದೇ ಥರ ಮೂವಿಂಗ್ ವರ್ಡ್ಸ್ ಇಡಿ, ಆವಾಗ ಏನಾಗುತ್ತಂದರೆ ವೀಡಿಯೋ ಶಾರ್ಟ್ಸ್ ನೋಡಲಿಕ್ಕೆ ಸ್ವಲ್ಪ ಅಟ್ರಾಕ್ಷನ್ ಇರುತ್ತೆ. ಸೊ ವಿಡಿಯೋ ಅರ್ಥ ಆಗಿದೆ ಅಂತ ಎಣಿಸ್ಕೊಂಡಿದ್ದೀನಿ. ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸ್ಕೊಡ್ತೀನಿ. ಸೊ ಹಾಗಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋ ಮತ್ತೆ ಬರುತ್ತೆ. ಅಲ್ಲಿ ತನಕ ಬಾಯ್ ಬಾಯ್.